ಇರಾನ್ ಇಸ್ರೇಲ್ ಸಂಘರ್ಷ ಮುಗಿದು ಹೋಯ್ತಾ? ಕದನ ವಿರಾಮ ಘೋಷಿಸಿದ ಅಮೆರಿಕನ್ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್. ಹರನ್ ಹನ್ನೆರಡನೇ ದಿನಕ್ಕೆ ಯುದ್ಧ ಅಂತ್ಯ, ಕದನ ವಿರಾಮ ಘೋಷಣೆ ಆಗಿದೆ. ಇಸ್ರೇಲ್, ಇರಾನ್, ಅಮೆರಿಕಾಗೆ ಕಾಂಗ್ರ್ಯಾಚುಲೇಷನ್ಸ್ ಎಂದು ಹೇಳಿದ ಡೊನಾಲ್ಡ್ ಟ್ರಂಪ್. ಟ್ರಂಪ್ ಮಾತಿಗೆ ಇರಾನ್ ಮತ್ತು ಇಸ್ರೇಲ್ don't care. Credit ತೆಗೆದುಕೊಳ್ಳಲು ಮುಂದಾದ ಡೊನಾಲ್ಡ್ ಟ್ರಂಪ್ಗೆ ಮರುದಾಳಿಗಳಿಂದ ಶಾಕ್. ಇಸ್ರೇಲ್ ಮೇಲೆ ಮತ್ತೆ ಕ್ಷಿಪಣಿ ದಾಳಿ ನಡೆಸಿದ ಇರಾನ್. ದಕ್ಷಿಣ ಇಸ್ರೇಲ್ನ ಬೀರ್ ಶಿಬಾ ನಗರದ ಮೇಲೆ ಇರಾನ್ ಕ್ಷಿಪಣಿ ದಾಳಿ. ಇರಾನ್ ಮೇಲೆ ಮತ್ತೆ ಬಾಂಬ್ಗಳ ಸುರಿಮಳೆಗೈದ ಇಸ್ರೇಲ್. ಇರಾನ್ ಇಸ್ರೇಲ್ ಮೇಲೆ ಯಾವುದೇ ಕಾರಣಕ್ಕೂ ಕೂಡ ಮಿಸೈಲ್ ಅಟ್ಯಾಕ್ ನಡೆಸಬಾರದು, ಇರಾನ್ ಮೇಲೆ ಇಸ್ರೇಲ್ ದಾಳಿ ಮಾಡಬಾರದು, ಯುದ್ಧ ನಿಲ್ಲಿಸಿ ಎಂದು ಮನವಿ ಮಾಡಿದ ಅಮೆರಿಕನ್ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್. ಕ್ರೆಡಿಟ್ ತೆಗೆದುಕೊಳ್ಳಲು ಮುಂದಾದ ಡೊನಾಲ್ಡ್ ಟ್ರಂಪ್ಗೆ ಶಾಕ್. ಭಾರತ ಪಾಕಿಸ್ತಾನದ ಯುದ್ಧದ ಸಂದರ್ಭದಲ್ಲೂ ಡೊನಾಲ್ಡ್ ಟ್ರಂಪ್ ಕದನ ವಿರಾಮ ಘೋಷಣೆ ಮಾಡಿ ಕ್ರೆಡಿಟ್ ತೆಗೆದುಕೊಳ್ಳಲು ಮುಂದಾಗಿದ್ದರು. ಇಸ್ರೇಲ್ ಮೇ ಮತ್ತು ಇರಾನ್ ಮೇಲೆ ಡೊನಾಲ್ಡ್ ಟ್ರಂಪ್ ಕಿಡಿ. ಇಬ್ಬರ ನಡೆಯಿಂದಲೂ ನೋವಾಗಿದೆ ಎಂದ ಡೊನಾಲ್ಡ್ ಟ್ರಂಪ್.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.